ಇನ್ನೇ ಎರಡು ಸರಿ ಹೇಳಿದ್ದಾರೆ ಸರ್ ಸಿದ್ದರಾಮಯ್ಯ, ರಾಜೀನಾಮೆ ಕೊಡೋ ಪ್ರಶ್ನೆನೇ ಇಲ್ಲ. ಒಂದು ಸ್ಟೇಜ್ ಮೇಲೂ ಹೇಳಿದ್ರು, ನಿನ್ನೆ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ರು. ಏನು ಆ ಥರದ್ದು ಒತ್ತಡ ಇದೆಯಾ ಪಾರ್ಟಿ ಒಳಗಡೆ? ಪದೇ ಪದೇ ಹೇಳ್ತಾ ಇದ್ದಾರೆ.
ನೀವು ಅವ್ರನ್ನೇ ಕೇಳ್ಬೇಕು. ಇನ್ನು ಅದನ್ನೆಲ್ಲ ನೀವು ಸಿ ಎಮ್ ಅವ್ರದ್ದು ಡಿ ಡಿ ಅಧ್ಯಕ್ಷನ ಕೇಳಿ ನನಗೆ ಹೇಳಲಿಕ್ಕಾಗಲ್ಲ. ನಂದು ಎಷ್ಟಿದೆ ಅಷ್ಟು ಹೇಳ್ತಿದ್ದೀನಿ.
ಅಲ್ಲ, ಆಂತರಿಕ
ಸೊ ಒತ್ತಡ ಅಂತ ಇಲ್ಲೇ ಎಲ್ಲ ಹೇಳಬೇಕಾದ್ರೆ ಒಂದೊಂದು ಸಾರಿ ಯಾಕೋ ಹೆದರು ಅಂಜರು ಅಂತ ನೀವು ಕಡೆ ಪ್ರಶ್ನೆ ಮಾಡ್ತೀರಿ. ನಾಲ್ಕೈದು ಸಲ ಗಟ್ಟಿಯಾಗಿ ಹೇಳ್ರ, ಏ ಗಟ್ಟಿ ಐತಿ ಗಿರಾಕಿ ಅಂತ ನೀವು ಸುಮ್ಮನೆ ಆಗ್ತೀರ ಅಂತ ಹೆಂಗೋ ಆಗ್ತೈತೆ ಒಂದು ಸಾರಿ. ಹಾಂ
ನೀವೇನಾದ್ರು ಭೇಟಿ ಮಾಡ್ತೀರಾ ಸರ್ ಸಿ ಎಂ ಅವ್ರನ್ನ?
ಹಾಂ ಹೋಗ್ತಾ ಇದೀವಿ, ಹೋಗ್ತೀವಿ, ಹೋಗಿ ಭೇಟಿ ಆಗ್ತೀವಿ ಭೇಟಿ ಆಗ್ತೀವಿ.
ಸರ್, ಇನ್ನೊಂದು ಕಡೆ ಅಂದರೆ ಸಿ ಎಂ ರಾಜೀನಾಮೆ ಕೊಡಬೇಕಂತ ಬಿ ಜೆ ಪಿಯವರು ಹೋರಾಟ ಮಾಡ್ತಾರೆ.
ಆಲ್ರೆಡಿ ಹೋರಾಟ ಮಾಡ್ತಿದಾರಲ್ಲ ಈಗೆಲ್ಲ ಮುಂಚೆ ಎರಡು ತಿಂಗಳಿಂದನೂ ಮಾಡ್ತಿದಾರಲ್ಲ ಅವ್ರು.
ಇವತ್ತು ಮುತ್ತಿಗೆ ಹಾಕ್ತಿದ್ರು ಸರ್. ಇವತ್ತು ಸಿ ಎಂ ಮನೆಗೆ ಮುತ್ತಿಗೆ ಹಾಕಕ್ಕೆಲ್ಲ ಪ್ರಯತ್ನ ಮಾಡಿದ್ರು.
ಮಾಡ್ತಾರೆ, ಅವ್ರಿಗೆ ಅವ್ರಿಗೆ ಸ್ವತಂತ್ರ ಇದೆ ಅವರು ಪ್ರತಿಭಟನೆ ಮಾಡಲಿಕ್ಕೆ. ಸೊ ಸಿ ಎಮ್ ಮನೆ ಮುಂದೆ ಧರಣಿ ಮಾಡೋದು ಇದೇನು ಹೊಸದಲ್ಲ. ಭಾಳಷ್ಟು ಮಂದಿ ಲೀಡರ್ಗಳು ಸಿ ಎಮ್ನ ಮನೆ ಮುಂದೆ ಪ್ರತಿಭಟನೆ ಮಾಡಿದ್ದು ಸಾಕಷ್ಟು ನೋಡಿದ್ದೀವಿ. ತಗ್ಗು ಮಾಡ್ತಾರೆ, ಅವ್ರಿಗೇನು ಅಧಿಕಾರ ಇದೆ ಅವ್ರಿಗೆ ಕೇಳಲಿಕ್ಕೆ.
ಸರ್ ಒಂದು ಸ- ಅಲ್ಲ
ಹಾಗಾದ್ರೆ ಐದು ವರ್ಷ ಸಿ ಎಂ ಸಿದ್ದರಾಮಯ್ಯನವರು ಇರ್ತಾರೆ ಸರ್. ಯಾರು ಸಿ ಎಂ ಆಗೋದಕ್ಕೆ ಪ್ರಯತ್ನಗಳು ಪಡ್ತಾ ಇದ್ದಾರೋ ಸರ್, ಎಲ್ಲ ಒಂದು ಸಂದೇಶ.
ಹ್ಞೂ ಸಲ ಸೈಲೆ ಸೈಲೆಂಟ್ ಆಗಿದ್ದಾರೆ ಸೈಲೆಂಟ್ ಆಗಿದ್ದಾರೆ ಅಂದರೆ ಈಗ ಪ್ರಶ್ನೆ ಇಲ್ಲ. ಈಗ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇದ್ದಾರೆ, ಅವ್ರ ಸ್ಥಾನದಲ್ಲಿ ಬೇರೆಯವರು ಆಗೋದು ಪ್ರಶ್ನೆ ಬರೋದಿಲ್ಲ.
ಅಲ್ಲ ಸರ್, ಇನ್ನು ಹಲವು ಸವಾಲಿದಾವೆ. ಒಂದ್ ಕಡೆ ಪಕ್ಷದೊಳಗೆ ಇರೋರ್ನು ನಿಭಾಯಿಸ್ಬೇಕು, ವಿಪಕ್ಷಗಳು ನಿಭಾಯಿಸ್ಬೇಕು, ಕಾನೂನು ಹೋರಾಟ ಮಾಡಬೇಕು, ಹೈಕಮಾಂಡ್ಗೂ ಉತ್ತರ ಕೊಡಬೇಕು, ಸರ್ಕಾರದ ವರ್ಚಸ್ ಕೂಡ ಕಾಪಾಡ್ಕೊಳ್ಬೇಕು.
ಆಡಳಿತ ನಡೆಸಬೇಕು.
ಈ ಇದೆಲ್ಲವೂ ಕೂಡ ಅಡ್ಮಿನಿಸ್ಟ್ರೇಷನ್ ಮೇಲೆ ಎಫೆಕ್ಟ್ ಆಗಲ್ಲ ಸಿದ್ದರಾಮಯ್ಯ
ಆಡಳಿತ ನಿಷ್ಕ್ರಿಯ ಆಗಲ್ವಾ ಅಂತ ಸರ್?
ಮತ್ತು ಅದೆಲ್ಲ ರಾಜೀನಾಮೆ ಕೊಟ್ಟರೆ ಪರಿಹಾರ ಆಗ್ತಾರೆ ಅದಕ್ಕೆ?
ಅದನ್ನೆಲ್ಲ.
ಹೊಸ ಸರ್ಕಾರ ಬರುತ್ತೆ.
ಆಗೋಲ್ಲ. ರಾಜೀನಾಮೆ ಕೊಟ್ಟರೆ ಪರಿಹಾರ ಆಗೋಲ್ಲ. ಇದು ನಡೆಸಲಿಕ್ಕೆ ಇಷ್ಟೆಲ್ಲ ದೊಡ್ಡ ಸಿಸ್ಟಮ್ ಇದ್ರಲ್ಲ, ಸಿ ಎಮ್ ಒಬ್ಬರೇ ನಡೆಸೋಲ್ಲ, ದೊಡ್ಡ ಸಿಸ್ಟಮ್ ಇದೆ ನಡೆಸಲಿಕ್ಕೆ. ಆಯಾಯ ಸಂಬಂಧಪಟ್ಟ ಇಲಾಖೆಯವರು ಸರ್ಕಾರ ನಡೆಸಿರ್ತಾರೆ, ಅವ್ರದ್ದು ಏನಿದ್ರು ಉಸ್ತುವಾರಿ ಇರ್ತೈತೆ. ರಾಜೀನಾಮೆ ಕೊಡೋದ್ರಿಂದ ಪರಿಹಾರ ಆಗೋಲ್ಲ, ಇದ್ದೇ ನಡೆಸ್ಬೋದು ಅಂತ ನಮ್ಮೆಲ್ಲರ ಒತ್ತಡ ಇದೆ, ಡಿಮಾಂಡ್.
ಸರ್, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಹೇಳ್ತಾರೆ ಸರ್, ಮುಖ್ಯಮಂತ್ರಿಗಳ ಈ ನ- ಅಂದ್ರೆ ಈ ಕೋರ್ಟ್ನ ಈ ತೀರ್ಪಿಂದಾಗಿ ಡಿ ಕೆ ಶಿವಕುಮಾರ್ ಅವರಿಗೆ ಸ್ವಲ್ಪ ಮುಖ ಗಂಭೀರವಾಗಿ ಹೋಗಿದೆ, ಆತಂಕ ಆಗಿದೆ, ಇದೇನೋ ಆಗಲ್ಲ ಅಂತ ಹೇಳಿ ಅಂತ. ಆ ರೀತಿ ಏನಾದ್ರು ನಿಮ್ಗೆ ಅನ್ಸಿತ್ತಾ ಸರ್? ಗೊತ್ತಾಯ್ತಾ ಸರ್ ನಿಮ್ಮ ಪಕ್ಷದಲ್ಲಿ?
ಇಲ್ಲ ಅಲ್ಲ, ಬೇರೆಯವ್ರಾಗೋ ಪ್ರಶ್ನೆ ಬರೋದಲ್ಲ ಅಲ್ಲಿ. ಈಗ ಯಾರು ಖುಷಿ ಪಡಬೇಕು ದುಃಖ ಪಡಬೇಕು ಅನ್ನೋ ಪ್ರಶ್ನೆ ಉದ್ಭವಿಸಲ್ಲ. ನಾವು ಮುಂಚೆ ಕೂಡ ಹೇಳಿದ್ವಿ, ಒಂದು ವೇಳೆ ಯಾವುದೇ ತೀರ್ಮಾನ ಬಂದರೂ ಕೂಡ ಸಿ ಎಂ ಮುಂದುವರಿತಾರೆ ಅಂತ ಅವಾಗ ಹೇಳಿದರು. ನಾವು ಹೇಳಿದ್ವಿ, ಬೇರೆಯವ್ರು ಹೇಳಿದರು, ಎಲ್ಲರೂ ಹೇಳಿದರು. ಈಗ ಅದು ರಿಪೀಟ್ ಅಷ್ಟೇ. ಏನೇ ತೀರ್ಪು ಬಂದರೂ ಸಿದ್ದರಾಮಯ್ಯ ಮುಂದುವರಿತಾರೆ. ಅವಾಗ ಹೇಳಿದ್ವಿ, ಈಗ ಅದನ್ನು ಹೇಳ್ತಾ ಇದೀವಿ ಅಷ್ಟೇ. ಹತ್ರ ಹೊಸದೇನಾದ್ರೆ.